Hi friends, good morning. ನಾವಿವಾಗ ಚೆರ್ರಿ ಪಿಕ್ಕಿಂಗ್ ಅಂತ ಹೋಗ್ತಾ ಇದ್ದೀವಿ. ಚೆರ್ರಿ ಹಣ್ಣು ಕಿತ್ಕೊಂಡು ತಿಂದು ಬರೋದು, ತೊಗೊಂಡು ಬರೋದು ಎರಡೂ ಐತಿ. ನೋಡಿರಿ, ನಾವು ಯಾವ ರೀತಿಯಾಗಿ ಹೋಗ್ತಾ ಇದ್ದೀವಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಾರಿಯಲ್ಲಿ ಅವ್ರ ಫ್ರೆಂಡ್ ಇದ್ದರು, ಅವರು ಇಂಡಿಯಾದಿಂದ ಬಂದಿದ್ದರು. ಅವ್ರಿಗೆ ತೋರಿಸೋಣ ನಾವು ಹೆಂಗಿದ್ರು ಹೊಂಟಿವಲ್ಲ ಅಂತ ಅವ್ರನ್ನ ಕರ್ಕೊಂಡು ಹೋದ್ವಿ.
ನೀನು ಹೋಗ್ ಪಪ್ಪನ್ ಕೈ.
ನೋಡ್ರಿ, ಇವೇ ಚೆರಿ ಗಿಡಗಳು, ಚೆರಿ ಹಣ್ಣು ಇವೆ ಕಾಣಿಸ್ತಿದಾವಲ್ಲ ಕೆಂಪಗೆ, ಇವೇ ಚೆರಿ ಹಣ್ಣುಗಳು.
ಚಲೋ ಇದೇನೆ? ಏ ನೀವ ಕೀಳ್ರಿ, ನಾನಂತ್ರ ಕೀಳಲ್ಲ.
ಇವನ್ನ ನಾವು ಎಷ್ಟಾದರೂ ಕಿತ್ಕೋಬೋದು, ನಮ್ಗೆ ಎಷ್ಟು ಬೇಕು ಅಷ್ಟು ಕಿತ್ಕೊಂಡು ಅದನ್ನ ತೂಕ ಹಾಕಿಸ್ಕೊಂಡು ಅದಕ್ಕೆ ಎಷ್ಟು ದುಡ್ಡಾಗುತ್ತೆ ಅಷ್ಟು ಕೊಟ್ಟು ತೊಗೊಂಡು ಹೋಗೋದು.
ಅತ್ತಾವ್ ಇಂತಾವ್ ಅಂತೀರ್ ನೀವು. ಆರುಷ ತಿಂದೇನಿಲ್ಲ
ಎಷ್ಟಾದರೂ ತಿನ್ಬೋದು ಇಲ್ಲಿ. ಇವೆರಡು ನನ್ನ ಮಕ್ಕಳು, ಆರ್ಯನ್ ಆರುಷ್ ಅಂತ. ದೊಡ್ಡವನು ಆರ್ಯನ್, ಚಿಕ್ಕವನು ಆರುಷ್. ಅವ್ರಿಗೆ ಹಣ್ಣುಗಳನ್ನ ಯಾವ ರೀತಿ ಕಿತ್ತು ಯಾವ ರೀತಿ ಆಟ ಆಡಿದ್ರು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆರಿ ಫಾರ್ಮ್. ತುಂಬ ಹಣ್ಣುಗಳು, ನಾವು ನಮ್ಗೆ ಎಷ್ಟು ಬೇಕು ಅಷ್ಟು ಕಿತ್ಕೊಳ್ಳೋದು, ತಿನ್ನೋದು.
ಹಾಕಿದ್ರಾಗ.
ಮಕ್ಕಳಿಗಂತೂ ಅದೇ ಸ್ಕೂಲು ಮನೆ ನಾಲ್ಕು ಗೋಡೆಗಳ ಮಧ್ಯೆ ಇದ್ಬಿಟ್ಟು ತುಂಬ ಬೇಜಾರಾಗಿರುತ್ತಲ್ಲ, ಅವಾಗ ಕರ್ಕೊಂಡು ಹೋಗ್ಬಿಟ್ಟು ಹಣ್ಣುಗಳನ್ನ ಕಿತ್ಕೊಂಡು ಅವ್ರಿಗೆ ಸ್ವಲ್ಪ ಟೈಮ್ ಪಾಸ್ ಆಗುತ್ತಂತ ಕರ್ಕೊಂಡು ಹೋಗಿದ್ವಿ.
ಇಟ್ಕೊಂಡು ನಾವು ಮಾಡ್ಯಾನ ನೋಡ ಬಾಯ್.
ಹಣ್ಣುಗಳನ್ನ ತಿನ್ನೋದ್ರಲ್ಲಿ ತುಂಬ ಖುಷಿಪಟ್ಟರು ಮಕ್ಕಳು.
Wow, Aaron.
ಚಿಕ್ಕವನ ಹಣ್ಣು ಕಿತ್ಕೊಳ್ಳೋದು ತಿನ್ನೋದು ಮಾಡಿದ, ದೊಡ್ಡವನು ಒಂದು ಹಣ್ಣು ತಿನ್ನಲಿಲ್ಲ, ಕೀಳೇನೂ ಇಲ್ಲ, ತಿನ್ನಲಿನೂ ಇಲ್ಲ. ಎಲ್ಲ ಮಕ್ಕಳು ಒಂದೇ ಥರ ಇರೋದಿಲ್ಲ. ನಾವು ಸ್ಕೂಲ್ನಲ್ಲಿ ಮಕ್ಕಳನ್ನ ಯಾವ ರೀತಿ ನೋಡ್ತೀವಿ ಅಂತಂದ್ರೆ, ಏ ಅವ್ನು ಜಾಣಿದಾನ, ಇವ್ನು ನನ್ನ ಮಗ ಜಾಣಿಲ್ಲ ಅಂತಂದು ಬೇರೆ ಮಕ್ಕಳಿಗೆ ಕಂಪೇರ್ ಮಾಡ್ತೀವಿ. ನಮ್ಮ ಮನೇಲಿ ನಮ್ಮ ಮಕ್ಕಳನ್ನ ನೋಡಿದಾಗ ಗೊತ್ತಾಗುತ್ತೆ ಅವ್ರವ್ರು ಯಾವ ರೀತಿ ಇರ್ತಾರನ್ನೋದು. ಹಾಗಾಗಿ ಹಾಗೆ ಒಂದು ಮಾತು ಹೇಳಿದೆ ನಾನು, ಎಲ್ಲ ಮಕ್ಕಳು ಒಂದೇ ಥರ ಇರೋಲ್ಲ ಅನ್ನೋದಕ್ಕೆ ಈ ಉದಾಹರಣೆನ ಕೊಟ್ಟು ಹೇಳಿದೆ ನಾನು.
ಅಂದಿಲ್ಲ ತಿನ್ನಂತಾರ.
ಹಣ್ಣುಗಳನ್ನ ಕಿತ್ಕೊಂಡು ತಗೊಂಡು ಬಂದು ತಿನ್ನೋದು ಏನೋ ಒಂದು ಖುಷಿ.
Wow.
ಇಲ್ಲಿ ನಮ್ಮೂರು ಅಂತ ಯಾರೂ ಇರಂಗಿಲ್ಲಲ್ಲ, ಹೆಂಗಾದ್ರೂ ಮಾಡಿ ಟೈಮ್ ಪಾಸ್ ಮಾಡಬೇಕಾಗಿರುತ್ತೆ.
ಹಾ, ನೀನು ಕಿತ್ಕೊಂಡ್ ತಿನ್ನ ತಿನ್ನ.
ಹಾಗಾಗಿ ರಜಾ ದಿನಗಳಲ್ಲಿ ಹೊರಗೆ ಹೋಗೋದು, ಹಣ್ಣು ಕೀಳೋದು, ಬೀಚ್ ಹತ್ರ ಹೋಗಿ ಕುತ್ಕೊಳ್ಳೋದು, ಇದೇ ಒಂದು ಕೆಲಸ.
ಹೊಳ್ಳಿ ತೋರ್ಸು. ಸೈಡ್ ತೋರ್ಸು,
ನಮ್ಮ ಹತ್ರ ಆದರೆ
ತೋರ್ಸು.
ಸಂಬಂಧಿಕರ ಮದುವೆ ಇದೆ, ಅದು ಇದೆ, ಇದು ಇದೆ ಅಂತ ಹೋಗ್ತಾ ಇರ್ತೀವಿ. ಆದರೆ ಯಾರು ಇಲ್ಲದೆ ಇರೋ ಬೇರೆ ಊರಿನಲ್ಲಿ ಇರುವಾಗ ಹೆಂಗೋ ಟೈಮ್ ಪಾಸ್ ಮಾಡಿ ವೇಳೆಯನ್ನು ಕಳಿಬೇಕಾಗತ್ತೆ.
ಹ್ಮ್.
ನನ್ನ ಹೆಸರು ವಾಣಿಶ್ರೀ ಅಂತ. ನಮ್ಮದು ಉತ್ತರ ಕರ್ನಾಟಕ. ನಾವಿವಾಗ ಅಮೇರಿಕಾಕ್ಕೆ ಬಂದು ಒಂದು ವರ್ಷ ಆಯಿತು.
ಹಂಗಾರೆ ಕೈ ಹಿಡಿದು ತೋರ್ಸು.
ಇಲ್ಲಿದು ಯಾವ ರೀತಿ ಇರ್ತೈತಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕಂತ ನಾನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ
ಅಗದಿ ಮಮ್ಮಿ